ಇದೀಗ Ramjan ಹಬ್ಬ ಬರ್ತಾ ಇರುವಂತಹ ಕಾರಣದಿಂದಾಗಿ ಮುಸ್ಲಿಂ ಶಾಲೆಗಳ ಸಮಯವನ್ನ ಬದಲಾಯಿಸಿ ರಾಜ್ಯ ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ. ಸುತ್ತೋಲೆಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ, ರಾಜ್ಯದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಏನು ಪಠ್ಯಕ್ರಮವನ್ನ ಅನುಸರಿಸ್ತಾ ಇದ್ದಾರೆ, ಆ ಒಂದು ಪಠ್ಯಕ್ರಮವನ್ನ ಅನುಸರಿಸುತ್ತಿರುವಂತಹ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸಮಯದ ಬದಲಾವಣೆಯನ್ನ ಮಾಡಲಾಗಿದೆ. ಇನ್ನು ಮುಸ್ಲಿಂ ವಿದ್ಯಾರ್ಥಿಗಳಾಗಿರಬಹುದು ಮತ್ತು ಸಿಬ್ಬಂದಿಗಳಾಗಿರಬಹುದು ಅರ್ಧ ಗಂಟೆ ಮುಂಚೆನೆ ಮನೆಗೆ ಹೋಗಬಹುದು ಅಂತ ಹೇಳಲಾಗಿದೆ. ಅಂದ್ರೆ ಶಾಲಾ ಸಮಯ ಏನು ಹತ್ತರಿಂದ ಸಾಯಂಕಾಲ ನಾಲ್ಕು ನಲವತ್ತೈದರ ತನಕ ಇರುತ್ತೆ. ಈಗ ಆ ಸಮಯ ಹತ್ತರಿಂದ ನಾಲ್ಕು ಇಪ್ಪತ್ತರವರೆಗೆ ಮಾಡಲಾಗಿದೆ. ಜೊತೆಗೆ ಈ ಮುಂಚೆ ಕೂಡ ಇಂತಹದ್ದೇ ಒಂದು ಡಿಸಿಷನ್ ಅನ್ನ ತಗೊಳ್ಳಲಾಗಿತ್ತು. ಯಾವ ಯಾವಾಗ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು ನಲವತ್ತೈದರವರೆಗೆ ಅಂತ ಹೇಳಿ ಬೇಸಿಗೆ ಕಾಲ, ಹಾಗಾಗಿ ಇಂತಹ ಒಂದು ಡಿಸಿಷನ್ ತಗೊಳ್ಳಲಾಗಿತ್ತು. ಆದ್ರೆ ಇದೀಗ ಆ ಒಂದು ನಿರ್ಧಾರವನ್ನ ಸ್ವಲ್ಪ ಚೇಂಜ್ ಮಾಡಿ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ನಾಲ್ಕು ಇಪ್ಪತ್ತರವರೆಗೆ ಶಾಲಾ ಸಮಯವನ್ನ ನಿಗದಿಪಡಿಸಲಾಗಿದೆ.